ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Chessy Vlogs. ಇವತ್ತು ನಾನು ಅಮ್ಮನವರಿಗೆ ಗಾಜಿನ ಮಾಲೆ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಇದು ತುಂಬಾ ಶ್ರೇಷ್ಠ ಗಾಜಿನ ಮಾಲೆ ಹಾಕಿದ್ರೆ ಅಮ್ಮನವ್ರಿಗೆ. ಬನ್ನಿ ತೋರಿಸ್ಕೊಡ್ತೀನಿ ಯಾವ ಥರ ಮಾಡೋದು ಅಂತ. ನೋಡಿ, ಫಸ್ಟು ಬೇಕಾಗಿರೋದು ಲೇಸು. ನಿಮ್ಗೆ ಯಾವ್ದು ಇಷ್ಟ ಬಂದರೆ ಆ ಲೇಸ್ ತೊಗೋಬೋದು. ನಾನು ಗ್ರೀನ್ ಲೇಸು ಗ್ರೀನ್ ಬಲೆ ತೊಗೊಂಡಿದ್ದೀನಿ. ನೋಡಿ ಈ ಥರ. ಬನ್ನಿ ಯಾವ ಥರ ಮಾಡೋದು ಅಂತ ನಿಮಗೂ ತೋರಿಸ್ತೀನಿ. ಫಸ್ಟ್ ಲೇಸ್ ತಗೊಂಡು ಒಂದು ಬ್ಯಾಂಗಲ್ ಈ ಥರ ಹಾಕಿ ಒಂದೆರಡು ಗಂಟು ಹಾಕ್ಕೊಳ್ಳಿ ಲೇಸಿಗೆ. ನೋಡಿ ಈ ಥರ ಸ್ವಲ್ಪ ಗಟ್ಟಿಯಾಗಿ ಎರಡು ಗಂಟು ಹಾಕ್ಕೊಳ್ಳಿ. ನೋಡಿ ಎರಡು ಗಂಟು ಹಾಕ್ಕೊಳ್ಳಿ. ನೋಡಿ ಗಂಟು ಈ ಥರ ಹಾಕ್ಕೊಳ್ಳಿ. ಇವಾಗ ಈ ಥರ ಬ್ಯಾಂಗಲ್ ತಗೊಂಡು ಇದಕ್ಕೆ ಹಿಂಗಿಟ್ಟು ಲೇಸ್ನ ಒಳಗಡೆಯಿಂದ ತೆಗಿಬೇಕು ಆಚೆಗೆ. ಈ ಥರ ತೆಗೆದು ಹಿಂಗೆ ಒಂದು ಸುತ್ತು ಬಳೆಗೆ ಒಂದು ಸುತ್ತು ತೆಗೆದು ಮತ್ತೆ ಒಳಗಡೆಯಿಂದ ಹಿಂಗೆ ತೆಗಿಬೇಕು. ನೋಡಿ ಇವಾಗ ಲಾಕ್ ಆಯಿತು. ಹಿಂಗೆ ಹತ್ರ ಹತ್ರ ಸೇರಿಸ್ಕೋಬೇಕು ಒಂದೊಂದು ಬ್ಯಾಂಗಲೇ. ಇವಾಗ ನೋಡಿ ನೆಕ್ಸ್ಟ್ ಬ್ಯಾಂಗಲ್ ನೋಡಿ ಹಿಂಗಿಟ್ಟು ಒಳಗಡೆಯಿಂದ ಲೇಸ್ ಹಿಂಗೆ ತಗೊಂಡು ಒಂದು ಸುತ್ತು ಹಾಕಬೇಕು ಬಲೆಗೆಲ್ಲ. ನೋಡಿ ಈ ಥರ ಮತ್ತೆ ಒಳಗಡೆಯಿಂದ ಈ ಥರ ಎಳ್ಕೊಳ್ಳಿ. ನಿಮ್ಗೆ ಅರ್ಥ ಆಗುತ್ತೆ ಅಂದ್ಕೊತೀನಿ. ಟೈಟಾಗಿ ಎಳ್ಕೊಳ್ಳಿ, ಈ ಥರ ಲೂಸ್ ಇಲ್ದಿರ ಮಾಲೆ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದ್ರೆ ಅರ್ಥ ಆಗಲ್ಲ. ಕಂಟಿನ್ಯೂ ಆಗಿ ನೋಡಿದ್ರೆ ನೀಟಾಗಿ ಅರ್ಥ ಆಗುತ್ತೆ. ನೋಡಿ ಈ ಥರ ಟೈಟಾಗಿ ಎಳ್ಕೊಳ್ಳಿ, ಮಾಲೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಕಾಣಿಸುತ್ತೆ. ಅಮ್ಮನವ್ರಿಗೆ ಈ ಥರ ಬ್ಯಾಂಗಲ್ಸ್ದು ಎಲ್ಲ ಹಾಕಿದ್ರೆ ತುಂಬ ಇಷ್ಟ. ನೋಡಿ ಈ ಥರ ನೀಟಾಗಿ ಟೈಟಾಗಿ ಒಂದ್ರ ಪಕ್ಕದಲ್ಲಿ ಒಂದು ಪಕ್ಕದಲ್ಲಿ ನೀಟಾಗಿ ಬರಬೇಕು. ನೋಡಿ ಪಕ್ಕದಲ್ಲೇ ಇಟ್ಕೊತೀನಿ, ಹಂಗೆ ಒಂದು ರೌಂಡ್ ಹಾಕ್ಕೊತೀನಿ ಬ್ಯಾಂಗಲ್ಗೆ. ನೋಡಿ ನೋಡಿ ಈ ಥರ. ನೋಡಿ ಎಲ್ಲ ಬ್ಯಾಂಗಲ್ಸ್ ಈ ಥರ ಹಾಕ್ಕೊಂಬಿಟ್ಟು ಲಾಸ್ಟಲ್ಲಿ ಯಾವ ಥರ ಗಂಟು ಹಾಕೋದಂತ ತೋರಿಸ್ತೀನಿ. ನೋಡಿ ಈ ಥರ ಒಂದು ಟ್ವಿಸ್ಟ್ ಮಾಡಿಬಿಟ್ಟು ಒಂದು ಸುತ್ತ ಹಾಕ್ಕೊಂಡು ತಗೊಂಬಿಟ್ಟು ಇದ್ರ ಒಳಗಡೆಯಿಂದ ತಗೊಳ್ಳಿ ಲೇಸ್ನ. ನೋಡಿ ಇಲ್ಲಿ ಒಳಗಡೆಯಿಂದ ಹಿಂಗೆ ಈ ಥರ ತಗೊಂಡ್ರೆ ಲಾಕ್ ಆಗೋಗುತ್ತೆ. ಟೈಟಾಗಿ ಎಳ್ಕೊಳ್ಳಿ ಅಷ್ಟೇ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನಾನು ಪ್ರೆಸೆಂಟ್ ಒಂದು ಗಂಟೆ ಹಾಕ್ತೀನಿ ಅಷ್ಟೇ, ಸಾಕು. ನೋಡಿ ಮಾಲೆ ರೆಡಿ. ನೋಡಿ ನೋಡಿ ಈ ಥರ ಗಂಟು ಹಾಕಿದ್ಮೇಲೆ ಎಕ್ಸ್ಟ್ರಾ ಇರೋ ಲೇಸನ್ನು ಕಟ್ ಮಾಡಿ ನೋಡಿ ಕಟ್ ಮಾಡ್ಕೊಳ್ಳಿ. ಎಲ್ಲರೂ ಹೂವಿನ ಮಾಲೆ ಕಾಸಿನ ಮಾಲೆ ಎಲ್ಲ ಹಾಕ್ತಾರೆ. ಅದೇ ಥರ ಬಲೆಯಿಂದ ಮಾಲೆ ಮಾಡಿ ಹಾಕಿ ಅಮ್ಮನವ್ರಿಗೆ ತುಂಬ ಇಷ್ಟ, ಹಾಗೆ ಶ್ರೇಷ್ಠನು. ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.